ಯಾವನವನು ಪ್ರದೀಪ್ ಈಶ್ವರ, ನಾವು ಹಿಂದೂನೇ, ಏನ್ ಹಿಂದೂ ಧರ್ಮ ಅವ್ರ ಅಪ್ಪನ ಮನೆ ಸ್ವತ್ತ ಅಂತ ಕೇಳ್ತಾನಲ್ಲ ಅವನು. ರಾತ್ರೋರಾತ್ರಿ ನಿಮ್ ಸರ್ಕಾರ ಬಂದಲ್ಲಿ ಧ್ವಜಸ್ತಂಭ ನಿಲ್ಸಕ್ ಬರುತ್ತೆ, ಎಲ್ಲಿ ಕುತ್ಕೊಂಡಿದ್ಯಾ ಈಗ? ಬಂದ್ ಮಾತಾಡಿ ಈಗ ಆಚೆಗೆ. ಈಗ ಹೇಳು ನಾವು ಹಿಂದೂನೇ ಅಂತ. ಬಹುಸಂಖ್ಯಾತರಾದ ಹಿಂದೂಗಳು ಓಟ್ ಸಿಕ್ಕಿಲ್ವಾ ನಿಮಗೆ? ಅಥವಾ ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗೆ ಬೆಲೆ ಇಲ್ವಾ ನಿಮ್ಮ ಹತ್ರ? ನಾವು ಬರ್ತೀವಿ, ಜೈಲ್ ಬರೋ ಕಾರ್ಯಕ್ರಮ ಆದ್ರೆ ಜೈಲ್ ಬರೋ ಕಾರ್ಯಕ್ರಮನೇ ಮಾಡೋಣ. ಕಾಂಗ್ರೆಸ್ನ ನೀಚ ರಾಜಕಾರಣಿಗಳಿಗೆ, ನಾಮರ್ದ ರಾಜಕಾರಣಿಗಳಿಗೆ, ನಿಮ್ಮ ರಾಜಕೀಯ ತೆವಲಿಗೆ ಹಿಂದೂ ಧರ್ಮನ ಬಲಿ ಕೊಡಬೇಕು ಅಂತ ಮಾಡಿದ್ದೀರಾ. ನಾಲಾಯಕ್ ಸರ್ಕಾರಗಳು, ಇಂಥ ಹಿಟ್ಲರ್ ಸರ್ಕಾರವನ್ನು ಆಡಳಿತ ತಕೊಂಡು ಮಾತೆತ್ತದ ದಿನ ಹಿಂದೂ ವಿರೋಧಿ ಹೇಳಿಕೆಗಳು, ದಿನ ಹಿಂದೂ ವಿರೋಧಿ ಕೆಲಸಗಳು. ಎಲ್ಲಿದ್ದೀರಾ ಕಾಂಗ್ರೆಸ್ ಒಳಗಡೆ? ಹೇಳ್ತಿರ್ತಾನಲ್ಲ ಅವನು, ಯಾರವನು? ಅವನು ಯಾವನವನು ಪ್ರದೀಪ್ ಈಶ್ವರ, ನಾವು ಹಿಂದೂನೇ, ಏನ್ ಹಿಂದೂ ಧರ್ಮ ಅವ್ರ ಅಪ್ಪನ ಮನೆ ಸ್ವತ್ತ ಅಂತ ಕೇಳ್ತಾನಲ್ಲ ಅವನು. ಹೇಳಯ್ಯ ಈಗ ಬಂದು ಹೊರಗಡೆಗೆ ಮಾತಾಡಿ. ಈಗ ರಾತ್ರೋರಾತ್ರಿ ನಿಮ್ ಸರ್ಕಾರ ಬಂದಲ್ಲಿ ಧ್ವಜಸ್ತಂಭ ನಿಲ್ಸಕ್ ಬರುತ್ತೆ, ಎಲ್ಲಿ ಕುತ್ಕೊಂಡಿದ್ಯಾ ಈಗ? ಬಂದ್ ಮಾತಾಡಿ ಈಗ ಆಚೆಗೆ. ಈಗ ಹೇಳು ನಾವು ಹಿಂದೂನೇ ಅಂತ ಹೇಳಯ್ಯ ಬಂದ ಆಚೆಗೆ. ಬಾಕಿದಕ್ಕೆಲ್ಲ ಮಾತಾಡಕ್ ಗೊತ್ತಾಗುತ್ತೆ. ಇಡೀ ಗ್ರಾಮ ಯಾವುದೇ ಹೋರಾಟಕ್ಕೆ ಕರೆ ಕೊಟ್ರು, ಇಡೀ ಗ್ರಾಮದಲ್ಲಿ ಗ್ರಾಮಸ್ಥರು ಯಾವುದೇ ರೀತಿ ಹೋರಾಟಕ್ಕೆ ಕರೆ ಕೊಟ್ರು ನಾವು ಬರ್ತೀವಿ. ಜೈಲ್ ಬರೋ ಕಾರ್ಯಕ್ರಮ ಆದ್ರೆ ಜೈಲ್ ಬರೋ ಕಾರ್ಯಕ್ರಮನೇ ಮಾಡೋಣ. ಕೈಗೆ ನಾವೇನು ಇಲ್ಲಿ ಯಾವುದೋ ಇದನ್ನ ಹಾಕೊಂಡು ಕೂತ್ಕೊಂಡಿಲ್ಲ. ನಾಚಿಕೆ ಆಗ್ಬೇಕು. ಇಡೀ ಗ್ರಾಮಸ್ಥರು, ಕೆರೆಗೋಡಿನ ಗ್ರಾಮಸ್ಥರು, ನೀವು ಯಾವ ಹೋರಾಟಕ್ಕೆ ಕರೆ ಕೊಟ್ಟರು ನಮಗೆ ತಿಳಿಸಿ, ಖಂಡಿತವಾಗಿಯೂ ನಾವೆಲ್ಲರೂ ಬರ್ತೀವಿ. ಅದು ಆಗಿದ್ದಾಗ್ಲಿ, ಯುದ್ಧ ಅಂದ್ರೆ ಯುದ್ಧನೇ ಆಗ್ಲಿ, ನೋಡೋಣ. ರಾಜ್ಯದ ಹಿಂದೂ ಕಾರ್ಯಕರ್ತರು ಕೇಳಬೇಕು, ಕಾಂಗ್ರೆಸ್ನ ಪ್ರಶ್ನೆ ಮಾಡಬೇಕು ಈ ಟೈಮ್ನಲ್ಲಿ ನಾವೆಲ್ಲರೂ ಕೂಡ. ಏನ್ ಮಾಡ್ತಾ ಇದ್ದಾರೆ ಇವರು? ನಾಚಿಕೆ ಆಗ್ಬೇಕು. ನಿಜಕ್ಕೂ ಹೇಳ್ತಾ ಇದ್ದೀನಿ, ಹಿಂದೂಗಳ ದೌರ್ಭಾಗ್ಯ ಇದು, ಹಿಂದೂಗಳ ದೌರ್ಭಾಗ್ಯ. ಇಂಥ ಧರ್ಮ ವಿರೋಧಿ ಸರ್ಕಾರವನ್ನು ಆಡಳಿತಕ್ಕೆ ತಂದ್ಕೊಂಡು ಇದ್ರ ಪರಿಣಾಮ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಯಾವುದೇ ಸರ್ಕಾರ ಇರಲಿ, ಹಿಂದೂಗಳ ಮೇಲೆ ಅದೇನ್ರಿ ದೌರ್ಜನ್ಯದ ಅಧಿಕಾರವನ್ನು ಆಡಳಿತವನ್ನು ಕೊಡ್ತೀರಾ ನೀವು? ಬಹುಸಂಖ್ಯಾತರಾದ ಹಿಂದೂಗಳು ಓಟ್ ಸಿಕ್ಕಿಲ್ವಾ ನಿಮಗೆ? ಅಥವಾ ನಮ್ಮ ಹಿಂದೂಗಳ ಧಾರ್ಮಿಕ ಭಾವನೆಗೆ ಬೆಲೆ ಇಲ್ವಾ ನಿಮ್ಮ ಹತ್ರ? ರಿಸರ್ವ್ ಹಾಕೊಂಡು ತೆರವಿಗೆ ಬರುವಂಥದ್ದೇನ್ರಿ ಇದೆ? ಮನವೊಲಿಸಿ ಗ್ರಾಮಸ್ಥರ್ದ 144 ಸೆಕ್ಷನ್ ಹಾಕೊಂಡು ನೀವು ಧ್ವಜಸ್ತಂಭವನ್ನ, ಈ ಭಾಗಧ್ವಜವನ್ನ ಮುಟ್ಟುವಂತ ದರ್ದೇನ್ರಿ ಇದೆ ನಿಮಗೆ? ಕಳಿಸಿ ನಿಮ್ಮ DCಗಳನ್ನ, ತಹಸೀಲ್ದಾರ್ಗಳನ್ನ, ಹೋಗಿ ಮಾತಾಡ್ಲಿ ಅವರು, ಗ್ರಾಮಸ್ಥರ ಮನವೊಲಿಸ್ಲಿ. ಅಥವಾ ಅದೇನ್ ಪ್ರಾಬ್ಲಮ್ ಇದೆ ಕುಂತು ಮಾತಾಡ್ಲಿ. ಅದನ್ನು ಬಿಟ್ಟು ಅಲ್ಲೇನು ಪ್ರಾಬ್ಲಮ್ ಇಲ್ಲ. ದೇವಸ್ಥಾನದ ಆಂಜನೇಯನ ದೇವಾಲಯದ ಮುಂದೆ ಒಂದು ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿಕೊಂಡ್ರೆ ಇದು ಕಣ್ ಕುಗ್ತಾ ಇದೆ ಹಿಂದೂ ವಿರೋಧಿಗಳಿಗೆ, ಅಲ್ಲಿರ್ತಕ್ಕಂಥ ನಾಲಾಯಕ್ ಹಿಂದೂ ವಿರೋಧಿಗಳಿಗೆ, ಕಾಂಗ್ರೆಸ್ನ ನೀಚ ರಾಜಕಾರಣಿಗಳಿಗೆ, ನಾಮರ್ದ ರಾಜಕಾರಣಿಗಳಿಗೆ. ನಿಮ್ಮ ರಾಜಕೀಯ ತೆವಲಿಗೆ ಹಿಂದೂ ಧರ್ಮನ ಬಲಿ ಕೊಡಬೇಕು ಅಂತ ಮಾಡಿದ್ದೀರಾ. ಧರ್ಮದ ವಿಚಾರಕ್ಕೆ ಬಂದ್ರೆ, ಹಿಂದೂ ಧರ್ಮದ ವಿಚಾರಕ್ಕೆ ಬಂದ್ರೆ ಯಾರಾದ್ರೂ ಸರಿ, ತುಂಬಾ ಕೆರಳಿಸ್ಬೇಡಿ, ಒಳ್ಳೇದಲ್ಲ ಇದು. ಕೆರೆಗೋಡಿನ ಗ್ರಾಮಸ್ಥರು ಯಾವತ್ತೇ ಹೋರಾಟಕ್ಕೆ ಕರೆ ಕೊಟ್ಟರು, ಯಾವುದೇ ರೀತಿ ಹೋರಾಟಕ್ಕೆ ಕೊಟ್ಟರು ರಾಷ್ಟ್ರ ರಕ್ಷಣಾ ಪಡೆ ಖಂಡಿತವಾಗಿಯೂ ಬೆಂಬಲ ಕೊಡುತ್ತೆ. ನಾವು ಸಮಸ್ತ ಹಿಂದೂ ಸಂಘಟನೆಗಳು, ಆ ಸಂಘಟನೆ ಈ ಸಂಘಟನೆ ಅಲ್ಲ, ಸಮಸ್ತ ಹಿಂದೂ ಕಾರ್ಯಕರ್ತರು ಕೂಡ ನಾವು ನಿಮ್ಮ ಜೊತೆಗಿದ್ದೀವಿ, ನಾವು ಬಂದೇ ಬರ್ತೀವಿ. ಕರೆ ಕೊಡಿ. ನೀವು ಕರೆ ಕೊಟ್ರೆ ಹೋರಾಟ ಅಗತ್ಯ ಇದೆ ಅಂತ ನಿಮ್ಗೆ ಅನ್ಸಿದ್ರೆ, ಹೋರಾಟ ಆಗಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ನೀವು ಹೋರಾಟಕ್ಕೆ ಕರೆ ಕೊಟ್ಟಿದ್ದೆ ಆದ್ರೆ ನಮ್ಮೆಲ್ಲರ ಬೆಂಬಲ ನಿಮ್ಮ ಜೊತೆಗಿದೆ. ನಿಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಂದ್ರೆ, ನಿಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದ್ರೆ ಕೆರೆಗೋಡು ಗ್ರಾಮಸ್ಥರು ನೀವು ಹೋರಾಟಕ್ಕೆ ಮುಂದಾಗಿ. ಯಾರು ಈ ದೇಶದ ಸಂವಿಧಾನ ಧಾರ್ಮಿಕ ಭಾವನೆಗಳಿಗೆ ಯಾರೇ ಧಕ್ಕೆ ತಂದ್ರು ಅದನ್ನು ಒಪ್ಪೋದಿಲ್ಲ. ನಾಲಾಯಕ್ ಸರ್ಕಾರಗಳು, ಇಂಥ ಹಿಟ್ಲರ್ ಸರ್ಕಾರವನ್ನು ಆಡಳಿತಕೊಂಡು ಮಾತೆತ್ತದ ದಿನ ಹಿಂದೂ ವಿರೋಧಿ ಹೇಳಿಕೆಗಳು, ದಿನ ಹಿಂದೂ ವಿರೋಧಿ ಕೆಲಸಗಳು. ನಾಚಿಕೆ ಆಗಬೇಕು ನಿಮಗೆ. ನೋಡೋಣ, ನೀವು ಮುಂದುವರಿಸಿ, ನಿಮ್ಮ ನಿಮ್ಮ ಈ ದುರಾಡಳಿತವನ್ನು ಮುಂದುವರಿಸಿ, ಈ ಹಿಟ್ಲರ್ ಆಡಳಿತವನ್ನು ಮುಂದುವರಿಸಿ, ನಾವೇನು ಅಂತ ನಾವು ತೋರಿಸ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.